ಅಧ್ಯಕ್ಷರಾದ ಮತ್ತು ಹಾಲಿ ಸದಸ್ಯರಾದ ಸದಾಶಿವ ರೆಡ್ಡಿ ಅವರು ಎಂದಿನಂತೆ ನಮ್ಮ ಕಚೇರಿಯಲ್ಲಿ 8:45 ಅಷ್ಟೊತ್ತಿಗೆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಏಕಾಏಕಿ ಕಚೇರಿಗೆ ನುಗ್ಗಿ ನಮ್ಮ ಹಿರಿಯ ವಕೀಲರ ಸದಾಶಿವ ರೆಡ್ಡಿ ಅವರ ಮೇಲೆ ಒಂದು ಪೈಪನ್ನು ತಗೊಂಡು ಮನೋಸೋ ಇಚ್ಛೆ ಹಲ್ಲೆ ಮಾಡಿರ್ತಾರೆ. ಈ ವಿಚಾರವು ರಾಜ್ಯಾದ್ಯಂತ ಎಲ್ಲ ವಕೀಲ ಮಿತ್ರರಿಗೂ, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರಿಗೂ ಸಹ ತಿಳಿದಂಥ ವಿಚಾರ ಇದು. ಆದ್ದರಿಂದ ನಮ್ಮ ವಕೀಲ ಪರಿಷತ್ತಿನ ನಿರ್ಧಾರದಂತೆ ನಾವು ಈ ದಿನ ನಮ್ಮ ಇಡೀ ಕರ್ನಾಟಕದಲ್ಲಿ ನಾವು ಆ ಒಂದು ಹಲ್ಲೆಯನ್ನು ಖಂಡಿಸಿ ನಾವು ಕೆಂಪು ಪಟ್ಟಿಯನ್ನು ನಮ್ಮ ಬಲ ಮಾಡ್ತಾ ಇದ್ದೀವಿ. ಆ ರೀತಿಯಾಗಿ ಆ ಒಂದು ವ್ಯಕ್ತಿಗಳ ಮೇಲೆ ಇನ್ಮುಂದೆ ವಕೀಲರ ಮೇಲೆ ಯಾವುದೇ ರೀತಿಯಾದಂಥ ಇಂಥ ದೌರ್ಜನ್ಯ ನಡೆಯಬಾರದು. ಕಚೇರಿಗಳಿಗೂ ಸಹ ಸಾಕಷ್ಟು ಭದ್ರತೆಯನ್ನು ಸರ್ಕಾರ ಕೊಡಬೇಕು. ಮತ್ತು ಈಗಿನ ಹೊಸ ಅಧಿನಿಯಮದ ಪ್ರಕಾರ ಅವರನ್ನು ಶಿಕ್ಷೆಗೊಳಪಡ ಪ್ರತಿನಿಧಿಯಾಗಿ ತಾವ್ಯಾರು ಶಿವಕುಮಾರ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ವಕೀಲರ ಸಂಘ ಶಿವಮೊಗ್ಗ ಮೂಲಕ ನಾವು ಮನವಿ ಪತ್ರವನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿ ಮೂಲಕ ನಾವು ಕೋರ್ಕೊಳ್ತೇವೆ. ನಾವು ಈ ದಿನ ನಮ್ಮ ಶಿವಮೊಗ್ಗ ಬಾರ್ ಅಸೋಸಿಯೇಷನ್ ಮೂಲಕ ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿ ಪತ್ರ ಕೊಡಲಿಕ್ಕೆ ಆಗಮಿಸಿದೆ. ಇದಕ್ಕೆ ಕಾರಣ ಏನಂದರೆ, ಮೊನ್ನೆ 16/4/2025 ನಮ್ಮ ರಾಜ್ಯ ವಕೀಲ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಹಾಗೂ ಹಾಲಿ ಸದಸ್ಯರಾದಂಥ ಸದಾಶಿವ ರೆಡ್ಡಿಯವರ ಮೇಲೆ ಅವರು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವಾಗ ಸುಮಾರು 8:45ಕ್ಕೆ ಇಬ್ಬರು ದುಷ್ಕರ್ಮಿಗಳು ಏಕಾಏಕಿ ಕಚೇರಿಗೆ ನುಗ್ಗಿ ಅವರ ಮೇಲೆ ಒಂದು ಪೈಪನ್ನು ತಗೊಂಡು ಹಲ್ಲೆ ಮಾಡಿರ್ತಾರೆ. ಇದರಿಂದ ಅವರ ಬಲಗೈ ಫ್ರ್ಯಾಕ್ಚರ್ ಆಗಿದೆ ಅಂತ ತಿಳಿದು ಬಂದಿದೆ. ಈ ವಿಚಾರ ಸಾರ್ವಜನಿಕವಾಗಿ ಮತ್ತು ನಮ್ಮ ವಕೀಲರ ಮೂಲಕ ರಾಜ್ಯಾದ್ಯಂತ ಇದು ಹರಡಿ ಎಲ್ಲರೂ ಖಂಡಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯ ವಕೀಲರ ಪರಿಷತ್ ಒಂದು ನಿರ್ಣಯ ಖಂಡಿಸಿ ನಿರ್ಣಯವನ್ನು ಮಾಡಿ ಆ ಮೂಲಕ ಇಡೀ ರಾಜ್ಯವ್ಯಾಪ್ತಿ ನಮಗೆ ಒಂದು ನಿರ್ದೇಶನ ಕೊಟ್ಟಿದೆ. ನಮ್ಮ ವಕೀಲ ಪರಿಷತ್ತು ಎಲ್ಲರನ್ನೂ ಆ ಒಂದು ದೌರ್ಜನ್ಯವನ್ನು ಖಂಡಿಸಿ ನಾವು ಪ್ರತಿಭಟನೆ ಮಾಡಬೇಕು ಅಂತೇಳಿ ನಮಗೆ ಒಂದು ನಿರ್ಣಯ ರಾಜ್ಯ ವಕೀಲ ಪರಿಷತ್ ಮಾಡಿತ್ತು. ಆ ಕಾರಣದಿಂದ ನಾವು ಸಹ ಆ ವಕೀಲ ಪರಿಷತ್ ನಿರ್ಣಯದಂತೆ ನಾವು ಸಹ ಅದರಲ್ಲಿ ಭಾಗಿಯಾಗಬೇಕು ಮತ್ತು ನಮ್ಮ ವಕೀಲರಿಗೆ ಈ ರೀತಿಯಾದಂಥ ಒಬ್ಬ ಹಿರಿಯ ವಕೀಲರು, ಅದು ಮಾಜಿ ಅಧ್ಯಕ್ಷರಂಥ ಸದಾಶಿವ ರೆಡ್ಡಿ ಅವ್ರ ಮೇಲೆ ಹಲ್ಲೆ ಆಗಿದ್ದನ್ನು ನಾವು ನಮಗೆ ಆದಂಥ ಹಲ್ಲೆ ಅಂತ ತಿಳ್ಕೊಂಡು ನಾವು ಸಹ ಅವ್ರ ಮೇಲೆ ಏನು ಆ ದುಷ್ಕರ್ಮ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಮತ್ತು ಇಂಥ ಮತ್ತು ಹಲ್ಲೆಗಳು ಮುಂದೆಂದೂ ಸಮ ವಕೀಲರಿಗಾಗಲಿ ಅವರ ಕಚೇರಿಯ ಸಮಯದಲ್ಲಾಗಲಿ ಯಾವುದೇ ರೀತಿಯಾದಂಥ ಆಗದಂತೆ ನಮಗೆ ಸೂಕ್ತ ರಕ್ಷಣೆ ಕೊಡಬೇಕು ಅಂತ ಹೇಳಿ ನಾವು ಸಹ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. Thank you.